ನಮಸ್ಕಾರ ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೆ. ಈ ದಿನದ ವಿವಿಧ ವಸತಿ ಶಾಲಾ ಪ್ರವೇಶ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಸೆಟ್ ಒನ್ ಕ್ವಶನ್ ಪೇಪರ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ತೀವಿ. ನಮ್ಮ ವಿಡಿಯೋಸ್ ನಿಮಗೆ ರೀಚ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಮ್ಮ ಮೋರ್ ಅಪ್ಡೇಟ್ಸ್ ನಿಮಗೆ ರೀಚ್ ಆಗುತ್ತೆ.
ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸೆಟ್ ಒನ್ ಪೇಪರ್. ಈಗ ಒಂದನೇ ಪ್ರಶ್ನೆ, ಇದರಲ್ಲಿ ಡ್ಯಾಶ್ ಮೇಲೆ ಹಾಲನ್ನು ಇಡಲಾಗಿದೆ. ನೋಡ್ರಿ, ಡ್ಯಾಶ್ ಮೇಲೆ ಹಾಲನ್ನು ಇಡಲಾಗಿದೆ ಅಂದ್ರೆ ಒಲೆಯ ಮೇಲೆ ಹಾಲನ್ನು ಇಡ್ತಾರೆ, ಹಾಲಿನ ಮೇಲೆ ಇಡ್ತಾರೆ, ಒಲೆಯ ಮೇಲೆ ಇಡ್ತಾರೆ. ಹಂಗಂದ್ರೆ ಆನ್ಸರ್ ಬಂದು ಇದರಲ್ಲಿ ಒಲೆ. B one answer correct. Next ಎರಡನೇ ಪ್ರಶ್ನೆ, ಸ್ವಾತಂತ್ರ್ಯದ ಹಣತೆ ಪದ್ಯ ಬರೆದ ಕವಿ ಡ್ಯಾಶ್. ಈ ಸ್ವಾತಂತ್ರ್ಯದ ಹಣತೆ ಸ್ವಾತಂತ್ರ್ಯದ ಹಣತೆ ಪದ್ಯವನ್ನು ಬರೆದ ಕವಿ ಅಂದ್ರೆ K S Nisar Ahmed. K S Nisar Ahmed. ತೈಲ ಪದದ ಅರ್ಥ. ತೈಲ ಅಂದ್ರೆ ಎಣ್ಣೆ. ತೈಲ ಅಂದ್ರೆ ಏನು? ಎಣ್ಣೆ. ತೈಲ ಪದದ ಅರ್ಥ ಎಣ್ಣೆ. ಕೊಟ್ಟಿರುವ ನಾಲ್ಕನೇ ಪ್ರಶ್ನೆ, ಕೊಟ್ಟಿರುವ ಪದದಲ್ಲಿ ನಪುಂಸಕಲಿಂಗ ಪದ. ಇದ್ರಲ್ಲಿ ನೋಡ್ರಿ, ರಾಧೆ ಅನ್ನೋದು ಸ್ತ್ರೀಲಿಂಗ ಆಗುತ್ತೆ, ತಾತ ಅಣ್ಣ ಇವೆರಡು ಪುರುಷ ಪ್ರಧಾನವಾದ ವಾಕ್ಯ ಪದಗಳಿವು, ಅದಕ್ಕೆ ಇವು ಬರಂಗಿಲ್ಲ. ಇದ್ರಾಗ ಹಣ್ಣು ಅನ್ನೋದೇನಿದು ನಪುಂಸಕ ಲಿಂಗ ಪದ, ಹಣ್ಣು. ಆನ್ಸರ್ ಬಂದು ಹಣ್ಣು. ಈಗ ಐದನೇ ಪ್ರಶ್ನೆ, ಬಸವಣ್ಣನವರ ಜನ್ಮಸ್ಥಳ. ನೋಡ್ರಿ, ಬಸವಣ್ಣನವರ ಜನ್ಮಸ್ಥಳ ಅಂದ್ರೆ ಬಾಗೇವಾಡಿ. ನೋಡ್ರಿ, ನೀವೇನ್ ಅನ್ಕೊಂಡ್ಬಿಟ್ಟಿರ್ತೀರಿ, ವಿಜಯಪುರ ಇಲ್ಲ ಕೂಡಲ ಸಂಗಮ ಅನ್ಕೊಂಡಿರ್ತೀರಿ. ಕರೆಕ್ಟ್. ಕೂಡಲ ಸಂಗಮದಲ್ಲಿ ಅವರು ಅನುಭವ ಮಂಟಪವನ್ನು ಸ್ಥಾಪನೆ ಮಾಡ್ತಾರ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಅವರು ಜನಿಸ್ತಾರೆ. ಹಂಗಂದ್ರೆ ಬಸವಣ್ಣನವರ ಜನ್ಮಸ್ಥಳ ಅಂದ್ರೆ Bagewadi. C answer is correct. ಈಗ ಆರನೇ ಪ್ರಶ್ನೆ, ರಿತೇಶನ ಬಳಿ ಕರಿಯ ಮೊಲವಿದೆ, ಅಡಿಗೆರೆ ಹಾಕಿದ ಪದ ಏನನ್ನು ಸೂಚಿಸುತ್ತದೆ ಅಂತ ಕೇಳ ಕ್ವಶನ್. ಈ ನೋಡ್ರಿ, ಕರಿಯ ಅನ್ನೋ ಒಂದು ಪದಕ್ಕ ಅಡಿಗೆರೆ ಕೇಳಿದಾರ. ಕರಿಯ ನೋಡ್ರಿ, ರಿತೇಶನ ಬಳಿ ಯಾವ ಮೊಲ ಐತಿ? ಬರೇ ಮೊಲ ಇಲ್ಲ, ಕರಿಯ ಮೊಲವಿದೆ. ಅದರಲ್ಲಿ ಕರಿಯ ಅನ್ನೋ ಪದ ಏನನ್ನು ಸೂಚಿಸ್ತೈತೆ ಅಂದ್ರೆ ಗುಣ ವಿಶೇಷಣವನ್ನು ಸೂಚಿಸ್ತೈತಿ. ಕರಿಯ ಅನ್ನೋದೇನು ಸೂಚಿಸ್ತೈತಿ? ಗುಣ ವಿಶೇಷಣವನ್ನು ಸೂಚಿಸುತ್ತೆ. ನೆಕ್ಸ್ಟ್, ಸಂಜೆ ಆಟ ಆಡಿ ಡ್ಯಾಶ್ ಅನಂತರ ಊಟ ಮಾಡುತ್ತೇನೆ. ಇಲ್ಲಿ ಬಳಸಬಹುದಾದ ಸೂಕ್ತ ಪದ ನೋಡ್ರಿ. ನೋಡ್ರಿ, ಸಂಜೆ ಆಟ ಆಡಿದ ಮೇಲೆ ಸ್ವಲ್ಪ ಹೊತ್ತು ಓದ್ಬೇಕು, ಓದಿದ ಮೇಲೆ ಆಮೇಲೆ ಊಟ ಮಾಡಿ ಮಲ್ಕೊಳ್ಳೋದು. ಅಂದ್ರೆ ಇದಕ್ಕೆ ಆನ್ಸರ್ ಸಂಜೆ ಆಟ ಆಡಿದ ನಂತರ ಡ್ಯಾಶ್ ನಂತರ ಅಂದ್ರೆ ಓದಿದ ನಂತರ. ಸ್ವಲ್ಪ ಹೊತ್ತು ಓದ್ಬೇಕು, ಸಾಯಂಕಾಲ ಹೋಗಿ ಆಟ ಆಡ್ಬೇಕು, ಆಮೇಲೆ ಸ್ವಲ್ಪ ಹೊತ್ತು ಓದ್ಬೇಕು, ಆಮೇಲೆ ಆಮೇಲೆ ಊಟ ಮಾಡಿ ಆಮೇಲೆ ಮಲಗೋದು. ಅದಕ್ಕೆ ಆನ್ಸರ್ ಇದಕ್ಕ ಓದಿದ ಅಂತ ಆನ್ಸರ್ is correct.
ಈಗ ಎಂಟನೇ ಪ್ರಶ್ನೆ, ಕೆ ಎಸ್ ನಿಸಾರ್ ಅಹಮದ್ ಅವರು ಜನಿಸಿದ ವರ್ಷ. ಕೆ ಎಸ್ ನಿಸಾರ್ ಅಹಮದ್ ಅವರು ಐದನೇ ತಾರೀಕು ಎರಡನೇ ತಿಂಗಳ ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಜನಿಸ್ತಾರೆ. ರಾಧಾಳು ಶಾಲೆಗೆ ಹೋದಳು. ರಾಧಾಳು ಶಾಲೆಗೆ ಹೋದಳು ಗೆರೆ ಎಳೆದ ಪದದಲ್ಲಿ ಬಳಸಿದ ವಿಭಕ್ತಿ ಪ್ರತ್ಯಯ. ಇಲ್ಲಿ ನೋಡ್ರಿ, ಶಾಲೆಗೆ ಅನ್ನೋದು ಅಡಿಗೆರೆಯನ್ನು ಹೇಳ್ತಾರ. ಇದರಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ಅಂದ್ರೆ ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಈಗೇಕೆ, ಪಂಚಮಿ ದಶೆಯಿಂದ, ಷಷ್ಠಿಯ ಸಪ್ತಮಿ ಅಲ್ಲಿ. ಇಲ್ಲಿಗ ಶಾಲೆಗೆ ಅನ್ನೋದು ಪ್ರಥಮವು, ದ್ವಿತೀಯ ಅನ್ನು, ತೃತೀಯಿಂದ, ಚತುರ್ಥಿ ಈಗೇಕೆ ಅಂದ್ರೆ ಇದರಲ್ಲಿ ಎ ಗೆ ಅಂತ ಬಂದ್ರೆ ಶಾಲೆಗೆ ಅನ್ನೋದ್ರಿಂದ ಇದು ಚತುರ್ಥಿ ವಿಭಕ್ತಿ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ ಬಂದು ಮಧುಫಲ ಈ ಪದದ ಅರ್ಥ. ಮಧುಫಲ ಅಂದ್ರೆ ಸಿಹಿಯಾದ ಹಣ್ಣು. ಫಲ ಅಂದ್ರೆ ಹಣ್ಣು, ಅಂದ್ರೆ ಮಧುಫಲ ಅಂದ್ರೆ ಸಿಹಿಯಾದ ಹಣ್ಣು. ಈಗ ಪ್ರಶ್ನೆ ನಂಬರ್ ಹನ್ನೊಂದು, ಪಂಜರ ಶಾಲೆ ಎಂಬ ನಾಟಕವನ್ನು ಅನುವಾದಿಸಿದ ಕೃತಿಕಾರರು. ಪಂಜರ ಶಾಲೆಯನ್ನು ನಾಟಕವನ್ನು ಯಾರು ಅನುವಾದ ಮಾಡ್ಯಾರ? ಅದ್ರ ಕೃತಿಕಾರರ ಹೆಸರೇನಂದ್ರೆ ಬಿ ವಿ ಕಾರಂತ್. ಯಾರು? B V Karanth. ಹನ್ನೆರಡನೇ ಪ್ರಶ್ನೆ, ಗಿಳಿಮರಿ ಹಣ್ಣನ್ನು ತಿಂದಿತು ಗೆರೆ ಎಳೆದ ಪದ ಯಾವ ವಿಭಕ್ತಿಗೆ ಉದಾಹರಣೆ? ಯಾವ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ? ನೋಡಿ, ಹಣ್ಣನ್ನು ಅನ್ನೋದು ವಿಭಕ್ತಿ. ಇದರಲ್ಲಿ ಹಣ್ಣನ್ನು ಅನ್ನೋದು ಯಾವ ವಿಭಕ್ತಿ ಅಂತ ಕೇಳ್ಯಾರ ಅವರು. ಗಿಳಿಮರಿ ಹಣ್ಣನ್ನು ತಿಂದಿತ್ತು, ಹಣ್ಣನ್ನು ಅನ್ನೋದು ಯಾವ ವಿಭಕ್ತಿ? ಪ್ರಥಮವು, ದ್ವಿತೀಯ, ಅನ್ನು. ಅಂದ್ರೆ ಹಣ್ಣನ್ನು ಅಂತ ಐತಲ್ಲ, ಅದು ಏನಿದೆ? ದ್ವಿತೀಯ ವಿಭಕ್ತಿ ಪ್ರತ್ಯಯ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಕರ್ತೃ ಕರ್ಮ ಕ್ರಿಯೆಯನ್ನು ಒಳಗೊಂಡ ಒಂದು ವಾಕ್ಯ ಪೂರ್ಣಗೊಂಡರೆ ಬಳಸುವ ಲೇಖನ ಚಿಹ್ನೆ. ನೋಡ್ರಿ, ಇದರಲ್ಲಿ ಕರ್ತೃಪದ ಐತಿ, ಕರ್ಮ ಪದ ಪದನ ಐತಿ, ಆಮೇಲೆ ಕ್ರಿಯಾಪದನ ಐತಿ. ಇವು ಮೂರನ್ನು ಒಳಗೊಂಡ ನಂತರ ಯಾವ ಚಿಹ್ನೆಯನ್ನು ಬಳಸಬೇಕು? ಒಂದು ವಾಕ್ಯ ಪೂರ್ಣ ಆದ್ಮೇಲೆ ಯಾವ ಚಿಹ್ನೆಯನ್ನು ಬಳಸಬೇಕು? ಇವು ಮೂರನ್ನು ಒಳಗೊಂಡು ಒಂದು ವಾಕ್ಯ ಪೂರ್ಣಗೊಂಡರೆ ಅವಾಗ ಯಾವ ಚಿಹ್ನೆ, ಲೇಖನ ಚಿಹ್ನೆ ಯಾವುದನ್ನು ಬಳಸ್ಬೇಕಂತ ಕೇಳ್ಯಾರ. ಅಲ್ಲಿ ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸಬೇಕು. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಶಾಲೆಗೆ ಏಕೆ ತಡವಾಗಿ ಬಂದೆ ಈ ವಾಕ್ಯದಲ್ಲಿ ಬಳಸಬಹುದಾದ ಲೇಖನ ಚಿಹ್ನೆ. ನೋಡ್ರಿ, ಈಗ ಶಾಲೆಗೆ ಈ ಟೀಚರ್ಸ್ ಒಂದೊಳ್ಳೆ ಸ್ಟೂಡೆಂಟ್ ನೀವು ಏನಾದ್ರು ಲೇಟ್ ಆಗಿ ಬಂದ್ರೆ ಟೀಚರ್ಸ್ ಕೇಳ್ತಾರಿಲ್ಲ, ಶಾಲೆಗೆ ಯಾಕೆ ಲೇಟ್ ಆಗಿ ಬಂದಿ ಅಂತ ಕೇಳ್ತಾರಿಲ್ಲ. ಅಂದ್ರೆ ಯಾಕೆ ಯಾಕೆ ಲೇಟ್ ಆಗಿ ಬಂದಿ ಅಂದ್ರೆ ಕ್ವಶನ್ ಮಾರ್ಕ್ ಅದು, ಅಂದ್ರೆ ಪ್ರಶ್ನಾರ್ಥಕ ಚಿಹ್ನೆ. ಯಾಕೆ ಲೇಟ್ ಆಗಿ ಬಂದಿ ಅಂತ ಪ್ರಶ್ನೆ ಮಾಡ್ತಾರಿಲ್ಲ, ಅದಕ್ಕೆ ಇಲ್ಲಿ ಏನ್ ಬಳಸ್ಬೇಕು? ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸ್ಬೇಕು.
ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ ಬಂದು ಜಬರಿಸು ಪದದ ಅರ್ಥ. ನೋಡ್ರಿ, ಜಬರಿಸು ಅಂದ್ರೆ ಗದರಿಸೋದು. ಜಬರಿಸೋದು ಅಂದ್ರೆ ಏನು? ಗದರಿಸೋದು, ಗದರಿಸು ಅಂತ ಅರ್ಥ. ಜಬರಿಸು ಅಂದ್ರೆ ಏನು? ಗದರಿಸು. ಹೊಗಳೋದಂದ್ರೆ ನೀ ಏನಾದ್ರೂ ಒಂದು ಸಾಧನೆ ಮಾಡಿದಾಗ ಅವ್ರ ಬಗ್ಗೆ ಏನ್ ಮಾಡ್ತಿರ್ತಾರೆ? ಹೊಗಳ್ತಿರ್ತಾರೆ, ಅದು ಹೊಗಳಿಕೆ. ನೀನೇನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿದ್ರ ನಿನ್ನ ಹೊಗಳ್ತಿರ್ತಾರಲ್ಲ, ಅದು ಹೊಗಳಿಕೆ. ಆಮೇಲೆ ನೆನಪಿಸು. ಈ ನೋಡ್ರಿ, ಸ್ವತಂತ್ರ ಹೋರಾಟಕ್ಕೋಸ್ಕರ ಅನೇಕ ಜನ ಏನ್ ಮಾಡ್ಯಾರ, ಹೋರಾಟ ಮಾಡಿ ತಮ್ಮ ಜೀವನವನ್ನೇ ಮುಡಿಪಾಗಿ ಇಟ್ಟು ತಮ್ಮ ಜೀವನವನ್ನೇ ಸಮರ್ಪಣೆ ಮಾಡ್ಕೊಂಡಿರ್ತಾರಲ್ಲ, ಅವ್ರನ್ನ ನಾವೇನ್ ಮಾಡ್ತೀವಿ? ನೆನಪಿಸ್ಕೊಂತೀವಿ. ನಾವು ನೆನಪಿಸ್ಕೊಂತೀವಿ ಇಲ್ಲ ಪಾಠ ಮಾಡೋ ಮುಂದ ಪಾಠ ಮಾಡೋ ಮುಂದ ಈ ಸ್ವತಂತ್ರ ದಿನಾಚರಣೆ ಅಂತ ಬಂದಾಗ ನಾವು ಅವ್ರನ್ನ ನೆನಪು ಮಾಡ್ಕೊಂತೀವಿ ಇಲ್ಲ, ಅದು ನೆನಪಿಸ್ಕೊಳ್ಳೋದು. ಗಮನಿಸೋದು. ಈಗ ಒಬ್ರು ಟೀಚರ್ ಪಾಠ ಮಾಡ್ತಿರ್ತಾರ, ಅವಾಗ ಮಕ್ಕಳು ನಮ್ಮ ಪಾಠದ ಕಡೆ ಮಕ್ಕಳಿಗೆ ಗಮನ ಇಟ್ಟ ಇಲ್ಲ ಅಂತಂದು ಟೀಚರ್ ಮಕ್ಕಳನ್ನ ಏನ್ ಮಾಡ್ತಿರ್ತಾರ, ಗಮನದಲ್ಲಿ ಇಟ್ಕೊಂಡು ಪಾಠವನ್ನ ಮಾಡ್ತಿರ್ತಾರ. ಅದು ಏನದು? ಗಮನಿಸೋದು. ನಿಮ್ಮನ್ನ ಏನ್ ಮಾಡ್ತಿರ್ತಾರ, ಪಾಠವನ್ನ ಮಾಡ್ತಿರ್ತಾರ ಟೀಚರ್, ಏನ ಯಾರು ಕಿಟಕಿ ಮಾಡಕತ್ತಾರ, ಏನ್ ಮಾಡಕತ್ತಾರ ಅಂತಂದು ಗಮನಿಸ್ತಾರ. ಪಾಠದ ಕಡೆ ಲಕ್ಷ್ಯ ಇಟ್ಟ ಇಲ್ಲ ಅಂತಂದು ಟೀಚರ್ ಏನ್ ಮಾಡ್ತಿರ್ತಾರ, ವಿದ್ಯಾರ್ಥಿಗಳನ್ನ ಗಮನಿಸ್ತಿರ್ತಾರ. ಅದು ಏನದು? ಗಮನಿಸೋದು. ಹಂಗಂದ್ರೆ ಗದರಿಸು ಅಂತ ಅರ್ಥ, ಗದರಿಸೋದು, ಜಬಿಸೋದು. ಆರನೇ ಪ್ರಶ್ನೆ ಬಂದು ಅವನಿಂದ ಶಾಲೆಯಲ್ಲಿ, ಶಾಲೆ ಮನೆಗೆ, ಇವುಗಳಲ್ಲಿ ಯಾವುದು ನಾಮ ಪ್ರಕೃತಿಗೆ ಉದಾಹರಣೆ? ಇದರಲ್ಲಿ ಯಾವ ನಾಮ ಪ್ರಕೃತಿ ಯಾವ್ದು ಇದರಲ್ಲಿ ಅಂತ ಕೇಳ್ಯಾರ. ಅವನಿಂದ ಅನ್ನೋ ನಾಮ ಪ್ರಕೃತಿನ ಅಥವಾ ಶಾಲೆ ಅನ್ನೋದ, ಏನ್ ಮನೆಗೆ, ಇನ್ನು ಶಾಲೆಯಲ್ಲಿ. ಈ ನೋಡ್ರಿ, ನಾಮ ಪ್ರಕೃತಿ ಅಂದ್ರೆ ಏನ್ ಗೊತ್ತಾ? ಏನು ಚೇಂಜಸ್ ಆಗಿರ್ಬಾರ್ದು, ಅದು ಬದಲಾವಣೆ ಮಾಡಕ್ ಬಂದಿರ್ಬಾರ್ದು, ಅದು ಇದ್ದದ್ದು ಇದ್ದ ಹಾಗೆ ಇರುತ್ತಲ್ಲ, ಅದು ಏನದು ನಾಮ ಪ್ರಕೃತಿ ಅಂತ ಅನ್ಸ್ಕೊಂತೀವಿ. ಅಂದ್ರೆ ಇದರಲ್ಲಿ ಅವನಿಂದ, ಅವನು ಪ್ಲಸ್ ಇಂದ, ಅವನಿಂದ ಆಗುತ್ತಾ? ಅದು ಬರಂಗಿಲ್ಲ. ಇದರಲ್ಲಿ ಆನ್ಸರ್ ಬಂದೇನು? ಶಾಲೆ. ಶಾಲೆ ಅನ್ನೋದು ಏನು ಚೇಂಜ್ ಮಾಡಕ್ಕೆ ಬರಲ್ಲ ಇದು. ಅದಕ್ಕೆ ಆನ್ಸರ್ ಏನಿದ್ರಾಗ ಶಾಲೆ. ಶಾಲೆ ಅನ್ನೋದು ನಾಮ ಪ್ರಕೃತಿ. ಈಗ ಹದಿನೇಳನೇ ಪ್ರಶ್ನೆ ಬಂದು ರಾಜ ಈ ಪದಕ್ಕೆ ಅಲ್ಲಿ ವಿಭಕ್ತಿ ಪ್ರತ್ಯಯ ಸೇರಿಸಿದಾಗ ಅದು ಏನಾಗುತ್ತೆ, ಅದೇನಾಗ್ಬೋದು ಅಂತ ನೋಡ್ರಿ. ರಾಜ ಅನ್ನೋ ಪದಕ್ಕ ಅಲ್ಲಿ ಏನೋ ಸೇರಿಸಿದ್ರೆ ಏನಾಗುತ್ತೋ? ರಾಜನಲ್ಲಿ ಆಗುತ್ತೆ. ಏನಾಗುತ್ತ? ರಾಜನಲ್ಲಿ ಅಂತ ಆಗುತ್ತೆ. ನೋಡ್ರಿ, ಆ ಪ್ರಥಮ ದ್ವಿತೀಯ ಅನ್ನೋ ತೃತೀಯ ಅಂತ ಸೇರಿಸ್ತೀವಿಲ್ಲ, ಆ ಥರ ಅಲ್ಲಿ ಅಂದ್ರೆ ಆ, ರಾಜ ಪದಕ್ಕ ಅಲ್ಲಿ ಅನ್ನೋ ವಿಭಕ್ತಿ ಸೇರಿಸಿದಾಗ ಏನಾಗುತ್ತೆ? ರಾಜನಲ್ಲಿ ಆಗುತ್ತೆ. ಈಗ ಹದಿನೆಂಟನೇ ಪ್ರಶ್ನೆ, ಗಿಡ ಪ್ಲಸ್ ಅನ್ನು ಏನಾಗುತ್ತೋ? ಗಿಡವನ್ನು ಆಗುತ್ತೆ. ಏನಾಗುತ್ತಾ? ಗಿಡವನ್ನು ಆಗುತ್ತೆ. ನೋಡ್ರಿ, ಗಿಡ ಪ್ಲಸ್ ಇಂದ ಅಂತಿದ್ರೆ ಏನಾಗುತ್ತೆ? ಗಿಡದಿಂದ ಆಗುತ್ತೆ. ಗಿಡ ಪ್ಲಸ್ ಅನ್ನು ಅಂತ ಕೊಡಲ್ಲ, ಅದು ಏನಾಗುತ್ತೆ? ಗಿಡವನ್ನು ಆಗುತ್ತೆ. ನೋಡ್ರಿ ಇಲ್ಲಿ ಆದೇಶ, ಆದೇ ವ ಆದೇಶ ಏನ್ ಮಾಡ್ತು? ವಕಾರಾಗಮ ಸಂಧಿ ಆಗುತ್ತೆ. ಇದು ವಕಾರಾಗಮ ಸಂಧಿಗೆ ಉದಾಹರಣೆ ನೋಡ್ರಿ, ಗಿಡ ಪ್ಲಸ್ ಅನ್ನು, ಅನ್ನು ಹೋಗಿ ಏನಾಗ್ತದ? ಒಂದು ಆಯ್ತು. ವ ಏನಾಯ್ತು? ಆಗಮವಾಗಿ ಬಂತ. ಅದಕ್ಕೆ ಇದೇನ ವಕಾರಾಗಮ ಸಂಧಿ ಆಗುತ್ತೆ.
ಹತ್ತೊಂಬತ್ತನೇ ಪ್ರಶ್ನೆ, ತಂದೆಗೆ ಪತ್ರ ಬರೆಯುವಾಗ ಬಳಸಬಹುದಾದ ಸಂಬೋಧನೆ. ಇಲ್ಲಿ ನೋಡ್ರಿ, ತಂದೆಗೆ ಪತ್ರ ಬರೆಯಕತ್ತಿಯಪ್ಪ ಅಂದ್ರೆ ಏನ್ ಬಳಸ್ತೀವಪ್ಪ, ಸಂಬೋಧನೆ ಏನಂತ ಬಳಸ್ತೀವಿ ಅಂದ್ರೆ ತೀರ್ಥ ರೂಪ ಅಂತ ಬಳಸ್ತೀವಿ. ಏನ್ ಬಳಸ್ತೀವಿ? ತೀರ್ಥ ರೂಪ ಅಂತ ಬಳಸ್ತೀವಿ. ಈಗ ನೋಡ್ರಿ, ಇಲ್ಲಿ ಪೂಜ್ಯ ಅನ್ನೋ ಒಂದು ಸಂಬೋಧನೆಯನ್ನು ಯಾರಿಗೆ ಬಳಸ್ತೀವಪ್ಪ ಅಂದ್ರೆ ನಾವು ಗುರುಗಳಿಗೆ, ಪೂಜ್ಯ ಗುರುಗಳಿಗೆ, ಪೂಜ್ಯ ಗುರು ವೃಂದವೇ ಅಂತ ನಾವೇನ್ ಮಾಡ್ತೀವಿ, ಗುರುಗಳಿಗೆ ಪತ್ರ ಬರೀಬೇಕಾದ್ರೆ ಇಲ್ಲಿ ಪೂಜ್ಯ ಅನ್ನೋ ಪದವನ್ನು ನಾವು ಬಳಸ್ತೀವಿ. ಈಗ ಮಾತೋಶ್ರೀ ಅನ್ನೋ ಒಂದು ಪದವನ್ನು, ಸಂಬೋಧನೆಯನ್ನು ಯಾವಾಗ ಬಳಸ್ತೀವಪ್ಪ ಅಂದ್ರೆ ತಾಯಿಗೆ ಪತ್ರ ಬರಿಬೇಕಾದ್ರ ಈ ಮಾತೋಶ್ರೀ ಅಂತ ನಾವು ಸಂಬೋಧನೆ ಬಳಸ್ತೀವಿ. ಈಗ ಚಿಕ್ಕಪ್ಪ ಅಥವಾ ಆ, ದೊಡ್ಡಪ್ಪ ಅವರಿಗೆ ಬರೀಬೇಕಾದ್ರೆ ನಾವ್ ಏನಂತ ಬಳಸ್ತೀವಿ ಅಂದ್ರೆ ತೀರ್ಥ ರೂಪ ಸಮಾನ ಅಂತ ಬಳಸ್ತೀವಿ. ದೊಡ್ಡಮ್ಮ ಅಥವಾ ಚಿಕ್ಕಮ್ಮ ಅವರಿಗೆ ಬಳಸ್ಬೇಕಾದ್ರೆ ಮಾತೋಶ್ರೀ ಸಮಾನ ಅಂತ ಬಳಸ್ತೀವಿ. ಈ ಚಿರಂಜೀವಿ ಅಂದ್ರೆ ನಮ್ಗಿಂತ ಚಿಕ್ಕವರು, ತಮ್ಮ ಅಥವಾ ತಂಗಿ ಇಂಥವ್ರಿಗೆ ಬರೀಬೇಕಾದ್ರೆ ಚಿರಂಜೀವಿ ಅನ್ನೋ ಒಂದು ಸಂಬೋಧನೆಯನ್ನು ನಾವು ಬಳಸ್ಬೇಕಾಗುತ್ತೆ. ಹಂಗಂದ್ರೆ ಈಗ ತಂದೆಗೆ ಇವ್ರೇನ್ ಪ್ರಶ್ನೆ ಏನ್ ಕೇಳಿದಾರೆ ಅಂದ್ರೆ ತಂದೆಗೆ ಪತ್ರ ಬರೆಯುವಾಗ ನೀನ್ ಏನ್ ಸಂಬೋಧನೆ ಬಳಸ್ತಿ ಅಂತ ಹೇಳ್ಯಾರ, ಕೇಳ್ಯಾರ ಕ್ವಶನ್. ಅದಕ್ಕೆ ನಾವ್ ಏನ್ ಮಾಡ್ಬೇಕು? ತೀರ್ಥ ರೂಪ ಬಳಸ್ತೀವಿ. ಇಪ್ಪತ್ತನೇ ಪ್ರಶ್ನೆ ಬಂದು ಕಿತ್ತೂರು ರಾಣಿ ಚೆನ್ನಮ್ಮನ ದತ್ತುಪುತ್ರ ಯಾರು? ಕಿತ್ತೂರು ರಾಣಿ ಚೆನ್ನಮ್ಮನ ದತ್ತುಪುತ್ರ ಶಿವಲಿಂಗಪ್ಪ. ಯಾರು ದತ್ತುಪುತ್ರ? ಶಿವಲಿಂಗಪ್ಪ. ಈ ಕಿತ್ತೂರು ಚೆನ್ನಮ್ಮನ ದತ್ತುಪುತ್ರ ಯಾರು? ಶಿವಲಿಂಗಪ್ಪ. ಈ ನೋಡ್ರಿ, ಮಲ್ಲ ಸರ್ಜನವನು ಕಿತ್ತೂರು ರಾಣಿ ಚೆನ್ನಮ್ಮನ ಪತಿ ಅಥವಾ ಗಂಡ. ಈ ಸಂಗೊಳ್ಳಿ ರಾಯಣ್ಣ ಅನ್ನೋರು ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟ ಆಗಿರ್ತಾನಂತ. ಹಂಗಂದ್ರೆ ಅದು ಕ್ವಶನ್ ಏನ್ ಕೇಳ್ಯಾರ ಅವರು? ದತ್ತುಪುತ್ರ ಯಾರು ಅಂತ ಕೇಳ್ಯಾರ. ಹಂಗಂದ್ರೆ ದತ್ತುಪುತ್ರ ಯಾರು? ಶಿವಲಿಂಗಪ್ಪ ರಾಣಿ ಚೆನ್ನಮ್ಮನ ದತ್ತುಪುತ್ರ ಆಗಿರ್ತಾನೆ.
ನಮಸ್ಕಾರ ಎಲ್ಲ ನಮಸ್ಕಾರ ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೆ. ಈ ದಿನದ ಈ ವಿಡಿಯೋ ನಿಮಗೋಸ್ಕರ. ವಿವಿಧ ಶಾಲಾ ನಮಸ್ಕಾರ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೆ, ಈ ವಿಡಿಯೋ ನಿಮಗೋಸ್ಕರ. ವಿವಿಧ ವಸತಿ ಶಾಲಾ ಪ್ರವೇಶ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸೆಟ್ ಅನ್ ಕ್ವಶನ್ ಪೇಪರ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ತೀವಿ. ನಮ್ಮ ವಿಡಿಯೋಸ್ ನಿಮಗೆ ರೀಚ್ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಮೋರ್ ಅಪ್ಡೇಟ್ಸ್ ನಿಮಗೆ ರೀಚ್ ಆಗುತ್ತೆ. ನಮಸ್ಕಾರ ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೆ. ಈ ದಿನದ ವಿವಿಧ ವಸತಿ ಶಾಲಾ ಪ್ರವೇಶ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಸೆಟ್ ಒನ್ ಕ್ವಶನ್ ಪೇಪರ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ತೀವಿ. ನಮ್ಮ ವಿಡಿಯೋಸ್ ನಿಮಗೆ ರೀಚ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಮ್ಮ ಮೋರ್ ಅಪ್ಡೇಟ್ಸ್ ನಿಮಗೆ ರೀಚ್ ಆಗುತ್ತೆ.
ಸೆಟ್ ಒನ್ ಪೇಪರ್ ಈ ಪರಿಸರ ಅಧ್ಯಯನ ಪ್ರಶ್ನೆಯನ್ನು ಬಿಡಿಸೋಣ ನಾವು. ಅರವತ್ತೊಂದನೇ ಪ್ರಶ್ನೆ, ಭೂ ಮೇಲ್ಮೈನ ವಿಶೇಷತೆಗಳನ್ನು ಡ್ಯಾಶ್ ಎನ್ನುತ್ತ ಎನ್ನುವರು. ಈ ಭೂ ಮೇಲ್ಮೈನ ವಿಶೇಷತೆಗಳನ್ನು ಏನಂತ ಕರೀತಾರಪ್ಪ ಅಂದ್ರೆ ಪ್ರಾಕೃತಿಕ ಲಕ್ಷಣ ಅಂತ ಕರೀತಾರ. ಹಿಮಾಲಯ ಅರವತ್ತೆರಡನೇ ಪ್ರಶ್ನೆ, ಹಿಮಾಲಯ ಪರ್ವತಗಳು ಭಾರತದ ಯಾವ ದಿಕ್ಕಿನಲ್ಲಿ ಕಂಡುಬರುತ್ತವೆ? ಹಿಮಾಲಯ ಹಿಮಾಲಯ ಪರ್ವತಗಳು ಭಾರತದ ಯಾವ ದಿಕ್ಕಿನಲ್ಲಿ ಕಂಡು ಬರ್ತವೆ ಅಂದ್ರೆ ಉತ್ತರ ದಿಕ್ಕಿನಲ್ಲಿ ಕಂಡು ಬರ್ತವೆ. ಈ ನೋಡ್ರಿ, ಭಾರತ ನಕ್ಷೆ ಈ ತರ ಇರುತ್ತಲ್ಲ, ಮ್ಯಾಲೆ ಹಿಮಾಲಯ ಪರ್ವತಗಳನ್ನು ಮ್ಯಾಲೆ ಈ ಕಡೆ ಕಂಡು ಬರ್ತವೆ, ಉತ್ತರ ಭಾಗಕ್ಕ ಕಂಡು ಬರ್ತವು. ಈಗ ಅರವತ್ತ್ ಮೂರನೇ ಪ್ರಶ್ನೆ, ಡೆಹ್ರಾಡೂನ್ ಭಾರತದ ಯಾವ ರಾಜ್ಯದ ರಾಜಧಾನಿಯಾಗಿದೆ? ಡೆಹ್ರಾಡೂನ್ ಉತ್ತರಾಖಂಡ ರಾಜ್ಯದ ರಾಜಧಾನಿ ಅದು ಡೆಹ್ರಾಡೂನ್. ಈಗ ಅರವತ್ನಾಲ್ಕನೇ ಪ್ರಶ್ನೆ, ಪ್ರಪಂಚದಲ್ಲಿ ಎತ್ತರವಾದ ಶಿಖರ. ಪ್ರಪಂಚದಲ್ಲಿ ಎತ್ತರವಾದ ಶಿಖರ ಅಂದ್ರೆ ಮೌಂಟ್ ಎವರೆಸ್ಟ್. ಭಾರತದ ಎತ್ತರವಾದ ಶಿಖರ ಅಂದ್ರೆ ಮೌಂಟ್ ಗಾಡ್ವಿನ್ ಆಸ್ಟಿನ್. ಕರ್ನಾಟಕದಂದ್ರೆ ಮುಳ್ಳಯ್ಯನಗಿರಿ. ಅಂದ್ರೆ ಪ್ರಪಂಚದಲ್ಲಿ ಎತ್ತರವಾದ ಶಿಖರ ಅಂದ್ರೆ ಮೌಂಟ್ ಎವರೆಸ್ಟ್. ಅರವತ್ತೈದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಉತ್ತರ ಭಾರತದ ನದಿಯನ್ನು ಗುರುತಿಸಿ. ಅರವತ್ತೈದನೇ ಪ್ರಶ್ನೆ, ಉತ್ತರ ಭಾರತದ ನದಿ ಅಂದ್ರೆ ಸಿಂಧೂ ನದಿ. ಉತ್ತರ ಭಾರತದ ನದಿ ಅಂದ್ರೆ ಸಿಂಧೂ ನದಿ. ಅರವತ್ತಾರನೇ ಪ್ರಶ್ನೆ, ಭಾರತದ ಆಹಾರದ ಕಣಜ ಎಂದು ಯಾವುದನ್ನು ಕರೀತಾರೆ? ಭಾರತದ ಆಹಾರದ ಕಣಜ ಅಂತ ಉತ್ತರ ಮೈದಾನಗಳನ್ನು ಕರೀತಾರೆ. ಭಾರತದ ಆಹಾರದ ಕಣಜ ಅಂತ ಉತ್ತರ ಮೈದಾನಗಳನ್ನು ಕರೀತಾರೆ. ಅಮೃತ ಶಿಲೆಯಿಂದ ರಚನೆಗೊಂಡ ಭಾರತದ ಪ್ರಮುಖ ವಾಸ್ತುಶಿಲ್ಪ ಅಂದ್ರೆ ತಾಜ್ ಮಹಲ್. ಈ ತಾಜ್ ಮಹಲ್ ಅನ್ನು ತನ್ನ ರಾಣಿಗೋಸ್ಕರ, ಮಮತಾಜ್ಗೋಸ್ಕರ ಆ ಶಹಜಾನ್ ಏನ್ ಮಾಡ್ತಾನೆ, ನಿರ್ಮಾಣ ಮಾಡ್ತಾನೆ. ಇದು ಬರೇ ಅಮೃತ ಶಿಲೆ ಕಲ್ಲಿನಿಂದ ಮಾತ್ರ ಕಟ್ಟಲಾದ ಒಂದು ಆ, ಇಡೀ ವಿಶ್ವವಿಖ್ಯಾತಿಯನ್ನು ಪಡೆದಂತ ಒಂದು ಆ ವಾಸ್ತುಶಿಲ್ಪ ಅಂದ್ರೆ ಇದು ತಾಜ್ ಮಹಲ್ ಅಂತ ಹೇಳ್ಬೋದು. ಅರವತ್ತೆಂಟನೇ ಪ್ರಶ್ನೆ, ಕಡಪ ಕಲ್ಲಿನಲ್ಲಿ ನಿರ್ಮಿಸಿದ ಕಟ್ಟಡವನ್ನು ಹೊಂದಿರುವ ಕರ್ನಾಟಕದ ಸ್ಥಳ ಅಂದ್ರೆ ರಾಯಚೂರು. ಕಡಪ ಕಲ್ಲಿನಿಂದ ನಿರ್ಮಾಣಗೊಂಡೈತಿ. ನೆಕ್ಸ್ಟ್ ಅರವತ್ತೊಂಬತ್ತನೇ ಪ್ರಶ್ನೆ, ಭಾರತದ ವಿಸ್ತೀರ್ಣ. ಭಾರತದ ಒಟ್ಟು ವಿಸ್ತೀರ್ಣ ಅಂದ್ರೆ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡ್ ನೂರ ಅರವತ್ಮೂರು ಚದರ ಕಿಲೋಮೀಟರ್ ಭಾರತದ ಒಟ್ಟು ವಿಸ್ತೀರ್ಣ. ಈಗ ಪ್ರಶ್ನೆ ನಂಬರ್ ಎಪ್ಪತ್ತು, ಭಾರತದ ದಕ್ಷಿಣ ತುದಿ ಯಾವುದು? ಭಾರತದ ದಕ್ಷಿಣ ತುದಿ ಯಾವುದು ಅಂದ್ರೆ ಇಂದಿರಾ ಪಾಯಿಂಟ್. ಯಾವುದು? ಇಂದಿರಾ ಪಾಯಿಂಟ್.
ಇಂದಿರಾ ಪಾಯಿಂಟ್ ಅನ್ನು ಭಾರತದ ದಕ್ಷಿಣ ತುದಿ ಅಂತ ಕರಿತೀವಿ. ಇಂದಿರಾ ಕೋಲು ಭಾರತದ ಉತ್ತರದ ತುದಿ, ತುತ್ತ ತುದಿಗೆ ಭಾರತದ ಉತ್ತರ ತುತ್ತ ತುದಿ ಅಂದ್ರೆ ಇಂದಿರಾ ಕೋಲು, ಭಾರತದ ದಕ್ಷಿಣದ ತುತ್ತ ತುದಿ ಅಂದ್ರೆ ಇಂದಿರಾ ಪಾಯಿಂಟ್, ಭಾರತದ ಪೂರ್ವ ತುತ್ತ ತುದಿ ಅಂದ್ರೆ ಕಿಬಿ. ಪ್ರಶ್ನೆ, ಭಾರತದ ಸಮುದ್ರ ತೀರದ ವಿಸ್ತೀರ್ಣ ಎಷ್ಟು ಅಂತ ಕೇಳ್ಯಾರ. ಇದ್ರಾಗ ಎ ಆನ್ಸರ್ ಕರೆಕ್ಟ್, ಏಳು ಸಾವಿರದ ಐದುನೂರ ಹದಿನಾರು ಪಾಯಿಂಟ್ ಆರು ಕಿಲೋಮೀಟರ್. ಈಗ ಎಪ್ಪತ್ತೆರಡನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿ ಯಾರು? ಪ್ರಸ್ತುತ ಪ್ರೆಸೆಂಟ್ ಸಿದ್ದರಾಮಯ್ಯ, ಶ್ರೀ ಸಿದ್ದರಾಮಯ್ಯ ಅವರು ಈಗ ಕರ್ನಾಟಕದ ಮುಖ್ಯಮಂತ್ರಿ ಇದ್ದಾರೆ. ಎಪ್ಪತ್ತ್ ಮೂರನೇ ಪ್ರಶ್ನೆ ಬಂದು, ಕರ್ನಾಟಕದ ಪ್ರಮುಖ ನೃತ್ಯ ಕಲೆ ಯಾವುದು? ಕರ್ನಾಟಕದ್ದು ಯಕ್ಷಗಾನ. ಕರ್ನಾಟಕದ ನೃತ್ಯ ಕಲೆ ಯಾವುದು? ಯಕ್ಷಗಾನ. ಭಾರತದ ಅತ್ಯುನ್ನತ ಪ್ರಶಸ್ತಿ, ಭಾರತದ ಅತ್ಯುನ್ನತ ಅತಿ ಶ್ರೇಷ್ಠವಾದ ಪ್ರಶಸ್ತಿ ಅಂದ್ರೆ ಭಾರತ ರತ್ನ ಪ್ರಶಸ್ತಿ. ಈಗ ಎಪ್ಪತ್ತೈದನೇ ಪ್ರಶ್ನೆ, ಉತ್ಪತನ ವಸ್ತುವಿಗೆ ಉದಾಹರಣೆ. ಉತ್ಪತನ ಅಂದ್ರೆ ಆ ವಸ್ತು ಕರಗಿ ಅದು ಮತ್ತೆ ಮಾಡ ಇದು ಬಂದಿರಬಾರ್ದು, ಅದು ಆವಿಯ ರೂಪದಲ್ಲಿ ಹೋಗುತ್ತದೆ. ಅದಕ್ಕ ಎಕ್ಸಾಂಪಲ್ ಅಂದ್ರೆ ಕರ್ಪೂರ. ಕರ್ಪೂರ ನೋಡ್ರಿ, ಅದು ಅದು ಸುಟ್ಟಂಗೆಲ್ಲ ಏನಾಗುತ್ತದು, ಆವಿಯಾಗಿ ಹೋಗುತ್ತದೆ. ನೆಕ್ಸ್ಟ್ ಎಪ್ಪತ್ತಾರನೇ ಪ್ರಶ್ನೆ, ಕುಟುಂಬದಲ್ಲಿ ಎಷ್ಟು ಪ್ರಕಾರಗಳು? ಕುಟುಂಬದಲ್ಲಿ ಎರಡು ಪ್ರಕಾರ, ಒಂದು ಅವಿಭಕ್ತ, ಇನ್ನೊಂದು ವಿಭಕ್ತ, ಎರಡು ಪ್ರಕಾರ. ಪ್ರಶ್ನೆ, ಭಾರತದಲ್ಲಿ ಎಷ್ಟು ಜನ ಕೃಷಿ ಚಟುವಟಿಕೆಗೆ ಅವಲಂಬಿಸಿದ್ದಾರೆ? ಈಗ ಭಾರತೀಯ ಭಾರತದ ಅವಲಂಬಿಸಿದರೆ ಕೃಷಿಯನ್ನು ಜಾಸ್ತಿ. ಅದಕ್ಕೆ ಎಷ್ಟು ನೈಂಟಿ ಪರ್ಸೆಂಟ್ ಜನ ಏನ್ ಮಾಡ್ತಾರೆ, ಕೃಷಿಯನ್ನೇ ಅವಲಂಬಿಸಿ ಜೀವನ ಮಾಡ್ತಾರೆ. ಭಾರತದ ಭಾರತದಲ್ಲಿ ಎಷ್ಟು ಜನ ಕೃಷಿ ಚಟುವಟಿಕೆ ಅವಲಂಬಿಸಿದ್ದಾರೆ ಅಂದ್ರೆ ನೈಂಟಿ ನೈಂಟಿ ಪರ್ಸೆಂಟ್. ಎಪ್ಪತ್ತೆಂಟನೇ ಪ್ರಶ್ನೆ, ಗ್ರಾಮೀಣ ವಿದ್ಯಾವಂತ ನಿರುದ್ಯೋಗಿಗಳಿಗೆ ಸರ್ಕಾರ ಜಾರಿಗೆ ತಂದ ಯೋಜನೆ. ನಿರುದ್ಯೋಗಿಗಳಿಗೆ ಸರ್ಕಾರನೇ ಜಾರಿಗೆ ತಂದ ಯೋಜನೆ ಅಂದ್ರೆ ರೋಜ್ಗಾರ್ ಯೋಜನೆ. ರೋಜ್ಗಾರ್ ಯೋಜನೆ ಭಾರತದ ಸಾರಿ ಗ್ರಾಮೀಣ ವಿದ್ಯಾವಂತರಿಗೆ ಗ್ರಾಮೀಣ ವಿದ್ಯಾವಂತ ನಿರುದ್ಯೋಗಿಗಳಿಗೆ ಭಾರತ ಸರ್ಕಾರ ಜಾರಿಗೆ ತಂದಂತ ಯೋಜನೆ ಇದು ರೋಜ್ಗಾರ್ ಯೋಜನೆ. ನೆಕ್ಸ್ಟ್ ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸಜೀವಿಯನ್ನು ಗುರುತಿಸಿ. ನೋಡಿ, ಸಜೀವಿಗಳಂದ್ರೆ ಉಸಿರಾಡಕ್ ಬರ್ಬೇಕದು, ಉಸಿರಾಟ ಕ್ರಿಯೆ ಇರ್ಬೇಕು. ಬಲೂನು ಅದು ವಸ್ತು ಆಗುತ್ತೆ, ಅದಕ್ಕೂ ಉಸಿರಾಟ ಕ್ರಿಯೆ ಇಲ್ಲ, ಪೆನ್ನಿಗೆ ಇಲ್ಲ. ಆಮೇಲೆ ಕಲ್ಲು, ಅವೆಲ್ಲ ಆ, ಸಜೀವ ಅಲ್ಲವು, ನಿರ್ಜೀವ ವಸ್ತುಗಳು. ಈ ಸಜೀವ ಅಂದ್ರೆ ಪಕ್ಷಿಗಳು, ಇವಕ್ಕ ಜೀವ ಇರ್ತೈತಿ, ಇವಕ್ಕ ಉಸಿರಾಟ ಕ್ರಿಯೆ ಇರ್ತದೆ, ಅದಕ್ಕೆ ಸಜೀವಿಗಳಂದ್ರೆ. ಈಗ ಎಂಬತ್ತನೇ ಪ್ರಶ್ನೆ, ಪ್ರಾಣಿಗಳು ಉಸಿರಾಡಲು ಬೇಕಾಗುವ ಅನಿಲ ಯಾವುದು? ಪ್ರಾಣಿಗಳಿಗೆ ಆಮ್ಲಜನಕ, ಆಮ್ಲಜನಕದಿಂದ ಉಸಿರಾಟವನ್ನು ಮಾಡ್ತೀವಿ. ಕನ್ನಡ ಭಾಷೆಗೆ ದೊರೆತ ಜ್ಞಾನಪೀಠ ಪ್ರಶಸ್ತಿಗಳು. ಒಟ್ಟು ಜ್ಞಾನಪೀಠ ಪ್ರಶಸ್ತಿ ಎಷ್ಟು? ಎಂಟು. ಕೊನೆಯ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಯಾರು? ಚಂದ್ರಶೇಖರ್ ಕಂಬಾರ್, ಎಂಟನೆಯವರು. ನೆಕ್ಸ್ಟ್ ಎಂಬತ್ತೆರಡನೇ ಪ್ರಶ್ನೆ, ಕ್ರಿಕೆಟ್ ದೇವರು ಸಚಿವ ತಂಡ ಎಂಬತ್ತೆರಡನೇ ಪ್ರಶ್ನೆ, ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್ ಅವರ ಶತಕಗಳ ದಾಖಲೆಯನ್ನು ಮುರಿದ ಭಾರತೀಯ ಕ್ರಿಕೆಟ್ ಆಟಗಾರ ಯಾರಂದ್ರೆ ವಿರಾಟ್ ಕೊಹ್ಲಿ. ಯಾರು? ವಿರಾಟ್ ಕೊಹ್ಲಿ. ಮೂರನೇ ಪ್ರಶ್ನೆ, ಕರ್ನಾಟಕ ಕರ್ನಾಟಕದ ಕಾಶ್ಮೀರ ಎಂದು ಪ್ರಸಿದ್ಧವಾದ ಸ್ಥಳ ಯಾವುದಂದ್ರೆ ಕೊಡಗು. ಕೊಡಗನ್ನು ಕರ್ನಾಟಕದ ಕಾಶ್ಮೀರ ಅಂತ ಕರೀತಾರೆ. ಕೊಡಗನ್ನು ಏನಂತಾರೆ? ಕರ್ನಾಟಕದ ಕಾಶ್ಮೀರ ಅಂತ ಕರೀತಾರೆ. ಭಾರತದ ಪ್ರಥಮ ಮಹಿಳಾ ಪ್ರಧಾನಿ, ಇಲ್ಲಿ ಪ್ರತಿಭಾ ಅಂತ ಆಗೈತಿ, ಅದು ಸ್ವಲ್ಪ ಮಿಸ್ಟೇಕ್ ಆಗೈತಿ. ಭಾರತದ ಪ್ರಥಮ ಮಹಿಳಾ ಪ್ರಧಾನಿ ಅಂತ ಆಗ್ಬೇಕಾಗಿತ್ತು. ಹಾಗಾದ್ರೆ ಭಾರತದ ಪ್ರಥಮ ಮಹಿಳಾ ಪ್ರಧಾನಿ ಅಂದ್ರೆ ಯಾರು? ಇಂದಿರಾ ಗಾಂಧಿ. ಭಾರತದ ಮಹಿಳಾ ಪ್ರಥಮ ಮಹಿಳಾ ರಾಷ್ಟ್ರಪತಿ ಅಂದ್ರ ಪ್ರತಿಭಾ ಸಿಂಗ್ ಪಾಟೀಲ್. ಇವ್ರೇನು ಪ್ರತಿಭಾ ಭಾರತದ ಪ್ರಥಮ ಮಹಿಳಾ ಪ್ರಧಾನಿ ಅಂದ್ರೆ ಇಂದಿರಾ ಗಾಂಧಿ. ಭಾರತದ ಪ್ರಥಮ ಮಹಿಳಾ I P S ಅಧಿಕಾರಿ ಯಾರಂದ್ರೆ ಕಿರಣ್ ಬೇಡಿ. ಯಾರು? ಕಿರಣ್ ಬೇಡಿ. ಭಾರತದ ಪಿಂಕ್ ಸಿಟಿ ಅಂತ ಯಾವಾಗ ಕರೀತಾರೆ ಅಂದ್ರೆ ಜೈಪುರ, ಗುಲಾಬಿ ನಗರ ಅಂತ ಕರೀತಾರೆ ಇದನ್ನು. ಭಾರತದ ಪಿಂಕ್ ಸಿಟಿ ಅಂತ ಕರೀತಾರೆ, ಗುಲಾಬಿ ನಗರ ಅಂದ್ರೆ ಜೈಪುರ. ರಾಷ್ಟ್ರಗೀತೆ ಜನಗಣ ಮನದಿ ಅದನ್ನ ರಚನೆ ಮಾಡಿದವ್ರು ಯಾರು? ನಾವು ದಿನಾಲು ಪ್ರಾರ್ಥ ಸ್ಕೂಲ್ ಪ್ರೇಯರ್ನಾಗ ನಾವು ಅದನ್ನ ಹೇಳಿಸ್ತೀವಿ, ಹಾಡ್ತೀವಿ ನಾವು ದಿನಾಲು. ಯಾವುದು ರಾಷ್ಟ್ರಗೀತೆಯನ್ನು. ಅದನ್ನ ಬರೆದವ್ರು ಯಾರಂದ್ರೆ ರವೀಂದ್ರನಾಥ್ ಟ್ಯಾಗೋರ್. ಈ ನೆಕ್ಸ್ಟ್ ಎಂಬತ್ತೆಂಟನೇ ಪ್ರಶ್ನೆ, ಪ್ರಪಂಚದ ಅತ್ಯಂತ ಚಿಕ್ಕ ಖಂಡ ಯಾವುದು? ಪ್ರಪಂಚದ ಅತ್ಯಂತ ಚಿಕ್ಕ ಖಂಡ ಆಸ್ಟ್ರೇಲಿಯಾ. ಪ್ರಪಂಚದ ಅತ್ಯಂತ ದೊಡ್ಡ ಖಂಡ ಅಂದ್ರೆ ಏಷ್ಯಾ, ಅತ್ಯಂತ ಚಿಕ್ಕ ಖಂಡ ಅಂದ್ರೆ ಆಸ್ಟ್ರೇಲಿಯಾ. ನೆಕ್ಸ್ಟ್ ಎಂಬತ್ತೊಂಬತ್ತನೇ ಪ್ರಶ್ನೆ, ಮರಗಳ ಎಲೆಗಳು ಉದುರುವ ಕಾಲ. ಮರಗಳ ಎಲೆಗಳು ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ಉದುರ್ತವೆ. ಯಾಕಂದ್ರೆ ಅಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಾಗಿರೋದ್ರಿಂದ ಎಲೆಗಳೆಲ್ಲ ಏನಾಗ್ತಾವು? ಉದುರ್ತವೆ. ಬೇಸಿಗೆ ಕಾಲದಲ್ಲಿ ಮಳೆ ಮರಗಳ ಎಲೆಗಳು ಉದುರುವ ಕಾಲ ಅಂದ್ರೆ ಬೇಸಿಗೆ ಕಾಲ. ಕರ್ನಾಟಕದ ನಾಡ ಹಬ್ಬ ಯಾವುದು? ಕರ್ನಾಟಕದ ನಾಡ ಹಬ್ಬ ಯಾವುದು ಅಂದ್ರೆ ದಸರಾ. ನೋಡ್ರಿ, ನಾವು ಮೈಸೂರು ದಸರಾವನ್ನು ನಾವು ಇಡೀ ವಿಶ್ವವಿಖ್ಯಾತಿಯನ್ನು ಪಡ್ಕೊಂಡೈತೆ. ಅದಕ್ಕೆ ಅದು ಕರ್ನಾಟಕದ ನಾಡ ಹಬ್ಬ ಅಂತ ಕರಿತೀವಿ ಅದನ್ನು ದಸರಾ ಅಂತ. ಜಂಬೂ ಸವಾರಿ ನಡೀತೈತಿ ಮೈಸೂರು ದಸರಾ ಹಬ್ಬದಲ್ಲಿ. ಜಂಬೂ ಸವಾರಿಗಳನ್ನು ಮಾಡಿ ಏನ್ ಮಾಡ್ತಾರೆ? ದಸರಾ ಉತ್ಸವವನ್ನು ಆಚರಣೆ ಮಾಡ್ತಾರೆ. ನೆಕ್ಸ್ಟ್ ತೊಂಬತ್ತೊಂದನೇ ಪ್ರಶ್ನೆ, ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕ ರಾಜ್ಯದ ಸಾಕ್ಷರತೆ ಪ್ರಮಾಣ. ಕರ್ನಾಟಕದ ಸಾಕ್ಷರತೆ ಪ್ರಮಾಣ ನೋಡ್ರಿ, ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಅಂದ್ರೆ ಎಪ್ಪತ್ತೈದು ಪಾಯಿಂಟ್ ಅರವತ್ತು ಪ್ರತಿಶತ. ಎಷ್ಟು? ಎಪ್ಪತ್ತೈದು ಪಾಯಿಂಟ್ ಅರವತ್ತು ಶೇಕಡ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದ ಸಾಕ್ಷರತೆ ಇದು ಎಪ್ಪತ್ತೈದು ಪಾಯಿಂಟ್ ಅರವತ್ತು.
ಕರ್ ಎಪ್ಪತ್ ತೊಂಬತ್ತೆರಡನೇ ಪ್ರಶ್ನೆ, ಕರ್ನಾಟಕದಲ್ಲಿ ಒಟ್ಟು ಜಿಲ್ಲೆಗಳ ಸಂಖ್ಯೆ. ಈ ಮೊದಲೇ ಎಷ್ಟಿದ್ವು? ಮೂವತ್ತಿದ್ವು. ಈಗ ವಿಜಯನಗರ ಜಿಲ್ಲೆಯನ್ನೊಂದು ಮಾಡ್ಯಾರ, ಅದಕ್ಕೆ ಈಗ ಮೂವತ್ತೊಂದು. ಪ್ರೆಸೆಂಟ್ ಈಗ ಜಿಲ್ಲೆಗಳೆಷ್ಟು? ಮೂವತ್ತೊಂದು. ಅತಿ ಹೆಚ್ಚು ತೊಂಬತ್ಮೂರನೇ ಪ್ರಶ್ನೆ, ಅತಿ ಹೆಚ್ಚು ತಾಲೂಕುಗಳನ್ನು ಹೊಂದಿರುವ ಜಿಲ್ಲೆ ಯಾವುದು? ವಿಸ್ತೀರ್ಣದಲ್ಲಿ ಕೂಡ ಬೆಳಗಾವಿ ದೊಡ್ಡದು, ಅಲ್ಲಿ ಜನಸಂಖ್ಯೆ ಕೂಡ ಜಾಸ್ತಿ ಅಲ್ಲ, ಸಾರಿ, ತಾಲೂಕುಗಳನ್ನು ಹೆಚ್ಚು ತಾಲೂಕುಗಳನ್ನ ಹೊಂದಿರುವ ಜಿಲ್ಲೆ ಬೆಳಗಾವಿ. ನೆಕ್ಸ್ಟ್ ತೊಂಬತ್ನಾಲ್ಕನೇ ಪ್ರಶ್ನೆ, ಕರ್ನಾಟಕದ ಜೀವನದಿ ಅಂತ ಯಾವ್ದು ಕರೀತಾರಪ್ಪ? ಕರ್ನಾಟಕದ ಜೀವನದಿ ಅಂತ ಕಾವೇರಿ ನದಿಯನ್ನ ಕರೀತಾರೆ. ನೆಕ್ಸ್ಟ್ ತೊಂಬತ್ತೈದನೇ ಪ್ರಶ್ನೆ, ಕರ್ನಾಟಕದ ಹೆಬ್ಬಾಗಿಲು. ಕರ್ನಾಟಕದ ಹೆಬ್ಬಾಗಿಲು ಅಂದ್ರೆ ತೊಂಬತ್ತೈದನೇ ಪ್ರಶ್ನೆ, ಕರ್ನಾಟಕದ ಹೆಬ್ಬಾಗಿಲು ನವಮಂಗಳೂರು. ಭಾರತದ ಹೆಬ್ಬಾಗಿಲು ಅಂದ್ರೆ ಮುಂಬೈ, ಕರ್ನಾಟಕದ ಹೆಬ್ಬಾಗಿಲು ಅಂದ್ರೆ ನವಮಂಗಳೂರು. ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ ತೊಂಬತ್ತಾರನೇ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕ್ರಿಕೆಟ್ ವಿಶ್ವಕಪ್ ವಿಜೇತ ದೇಶ ಯಾವುದಂದ್ರೆ ಆಸ್ಟ್ರೇಲಿಯಾ. ಯಾವುದು? ಆಸ್ಟ್ರೇಲಿಯಾ. ಈಗ ಮೊನ್ನೆ ತಾನೇ ರೀಸೆಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತ ವಿಶ್ವಕಪ್ ಕ್ರಿಕೆಟ್ ನಲ್ಲಿ ವಿಶ್ವಕಪ್ ವಿಜೇತ ದೇಶ ಯಾವುದಂದ್ರೆ ಆಸ್ಟ್ರೇಲಿಯಾ. ತೊಂಬತ್ತೇಳನೇ ಪ್ರಶ್ನೆ, ಕರ್ನಾಟಕದ ಅತಿ ಅತ್ಯಂತ ಎತ್ತರವಾದ ಶಿಖರ. ಕರ್ನಾಟಕದ್ದು ಮುಳ್ಳಯ್ಯನಗಿರಿ. ಕರ್ನಾಟಕದ ಯಾವುದು? ಮುಳ್ಳಯ್ಯನಗಿರಿ. ಈ ಹಿಂದೆ ನೋಡಿದ್ರೆ ನಾವು ಭಾರತದ ಎತ್ತರವಾದ ಶಿಖರ ಅಂದ್ರೆ ಮೌಂಟ್ ಎವರೆಸ್ಟ್, ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಅಂದ್ರೆ ಮುಳ್ಳಯ್ಯನಗಿರಿ. ನೆಕ್ಸ್ಟ್ ತೊಂಬತ್ತೆರಡನೇ ಪ್ರಶ್ನೆ, ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವ ಜಿಲ್ಲೆ ಉತ್ತರ ಕನ್ನಡ. ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವ ಜಿಲ್ಲೆ ಯಾವುದು? ಉತ್ತರ ಕನ್ನಡ. ನೆಕ್ಸ್ಟ್ ತೊಂಬತ್ತೊಂಬತ್ತನೇ ಪ್ರಶ್ನೆ, ಬ್ಯಾಡಗಿ ಯಾವ ಬೆಳೆಗೆ ಪ್ರಸಿದ್ಧಿಯಾಗಿದೆ? ಬ್ಯಾಡಗಿ ಮೆಣಸಿನಕಾಯಿ. ಬ್ಯಾಡಗಿ ಮೆಣಸಿನಕಾಯಿ ಅಂತ ಅಂತೀವಲ್ಲ, ಬ್ಯಾಡಗಿ ಮೆಣಸಿನಕಾಯಿಗೆ ಪ್ರಸಿದ್ಧವಾದ ಪ್ರದೇಶ ಅದು. ನೆಕ್ಸ್ಟ್ ಹನ್ನೊಂದು ಒಂದ್ ನೂರನೇ ಪ್ರಶ್ನೆ, ನೂರನೇ ಪ್ರಶ್ನೆ, ಭಾರತದ ಪ್ರಥಮ ಪ್ರಜೆ ಅಂತ ಯಾರನ್ನು ಕರೀತಾರೆ ಅಂದ್ರೆ ರಾಷ್ಟ್ರಪತಿಯವರನ್ನು ಭಾರತದ ಪ್ರಥಮ ಪ್ರಜೆ ಅಂತ ಕರೀತಾರೆ.